ರೈಲಿನಲ್ಲಿ ಗಲಾಟೆ, ಚಾಕು ಇರಿತ. ರೈಲಿನಲ್ಲಿ ಕಿಟಕಿ ಪಕ್ಕ ಕುಳಿತ ವಿಚಾರದಲ್ಲಿ ಎರಡು ಗುಂಪುಗಳ ನಡುವೆ ಗಲಾಟೆ. ಏಕಾಏಕಿ ಬ್ಯಾಗ್ನಲ್ಲಿ ಇದ್ದ ಚಾಕು ತೆಗೆದು ಹಲ್ಲೆ. ತಾನು ಕಿಟಕಿಯ ಪಕ್ಕ ಕುಳಿತುಕೊಳ್ಳುವ ವಿಚಾರದಲ್ಲಿ ಗಲಾಟೆ. Nelamangala ದ ರೈಲ್ವೆ ನಿಲ್ದಾಣದಲ್ಲಿ ರೈಲಿನಲ್ಲಿ ಗಲಾಟೆ. ಯಶವಂತಪುರದಿಂದ ಹಾಸನ ಮಾರ್ಗದಲ್ಲಿ ಪ್ರಯಾಣ ಮಾಡ್ತಾ ಇದ್ದ ವೇಳೆ ಗಲಾಟೆ. ಗಂಗಾಧರ್ ಹಾಗೂ ಯೋಗೇಶ್ ಹಲ್ಲೆಗೆ ಒಳಗಾದ ವ್ಯಕ್ತಿಗಳು. ಯಶವಂತಪುರ ರೈಲ್ವೆ ನಿಲ್ದಾಣದಿಂದ ಬೆಳ್ಳೂರು ಕ್ರಾಸ್ ಪ್ರಯಾಣ ಮಾಡ್ತಾ ಇದ್ದ ಯುವಕರು. ಹಲ್ಲೆಗೊಳಗಾದ ಇಬ್ಬರು Nelamangala ಸರ್ಕಾರಿ ಆಸ್ಪತ್ರೆಗೆ ದಾಖಲು. ವಿಷಯ ತಿಳಿದು Nelamangala ಟೌನ್ ಪೊಲೀಸರ ಸ್ಥಳಕ್ಕೆ ಭೇಟಿ. ಚಿಕಿತ್ಸೆಗಾಗಿ Nelamangala ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ಕರೆತಂದಿದ್ದಾರೆ Nelamangala ಟೌನ್ ಪೊಲೀಸರು. ವಿಚಾರ ತಿಳಿದ ಯಶವಂತಪುರ ರೈಲ್ವೆ ಪೊಲೀಸರು Nelamangala ಟೌನ್ ಠಾಣೆಗೆ ಹಾಜರ್. ಎರಡು ಗುಂಪಿನ ವ್ಯಕ್ತಿಗಳನ್ನ ಯಶವಂತಪುರ ರೈಲ್ವೆ ಪೊಲೀಸರಿಗೆ ಹಸ್ತಾಂತರ.
ತಿರುಗಿಸಿ ಹಂಗೆ ಕೈ ಸ್ವಲ್ಪ.
ಅವ್ನಿಗೆ ಹೇಳಿದ್ದೀನಿ, ಬೆಳಿಗ್ಗೆ ಬರ್ತಾನೆ. ಹಾಂ, ಈಗ ಎರಡು ಸಾವಿರ ಆಯ್ತು, ಒಂದು ಬರ್ತೀವಿ ಹೋದ.
ರಸ್ತೆಗೇನೋ ಹೋಗಿದೆ.
ಇಲ್ಲ ನಮ್ಮ ಫ್ರೆಂಡ್ ಅವರು ಗಾಡಿ ಏನು ಕೆಟ್ಟೋಗತ್ತಂತೆ, ಇನ್ನೂ ಲೇಟ್ ಆಯ್ತು ಬರೋದು. ಆಯಿತು, ಲೇಟಾಗಿ ಬರಲಿ, ಅಲ್ಲಿ ಬರಲಿ, ಅಲ್ಲೇ ರಿಸೆಪ್ಷನ್ ಮಾಡ್ತೀನಿ.
ಇದು ಮಾಮೂಲಿ ನಾವು ಮಾಮೂಲಿ Nelamangala ರೈಲ್ವೆ ಸ್ಟೇಷನಲ್ಲಿ ಕ್ರಾಸಿಂಗ್ ಮಾಡಿ ಟ್ರೈನ್ ನಿಲ್ಸ್ತು. ಮಾಮೂಲಿ ಕಿಟಕಿ ಮಗ್ಲ ಕೂತಿ, ಮಾಮೂಲಿ ಖಾಲಿ ಇತ್ತು ಟ್ರೈನು. ನಾನು ಫೋನ್ ಬಂತು ಅಂತ ಡೋರ್ ಮಗ್ಲ ನಿಂತ್ಕೊಂಡು ಫೋನ್ ಮಾತಾಡಿದೆ. ಬರೋ ಹೊತ್ತಿಗೆ ಕಿಟಕಿ ಮಗ್ಲ ನನ್ನ ಸೀಟಲ್ಲಿ ಅವ್ನು ಕೂತಿದ್ದ. ಬಂದು ನಾನು ಕೇಳೋ ಹೊತ್ತಿಗೆ ಅವನು, ಏ ನಿಂದು ನಮ್ದಲ್ಲಿ ನಾನು ಕೂತಿದ್ದೀನಿ ಕಣೋ, ನಿಂದು ಯಾವುದೋ ಸೀಟು ರಿಸರ್ವೇಷನ್ ಮಾಡಿ ಹಂಗೆ ಹಿಂಗೆ ನಾನು ಕೂತಿದ್ದೀನಿ ಕಣೋ. ನಮ್ಮ ಫ್ರೆಂಡು ಅಲ್ಲೇ ಕೂತಿದ್ದ, ನಮ್ಮ ಫ್ರೆಂಡ್ ಆಪೋಸಿಟ್ ಕೂತಿದ್ದ ಕಿಟಕಿ ಮಗ್ಲಲ್ಲಿ. ಅವ್ನು ಹಂಗೆ ಹಿಂಗೆ ಏಕೆ ಕೋಚನ ಮಾಡ್ದೆ, ಏನು ಹಂಗೆ ಮಾತಾಡ್ದೆ ಹಿಂಗೆ ಮಾತಾಡ್ದೆ, ಏನು ಹಂಗೆ ಹಿಂಗೆ ಅಂತ ಬ್ಯಾಗ್ ತೆಗ್ದು ಚಾಕಲ್ಲಿ ತಗೊಂಡು ಹೊಡೆದ. ಇವ್ನು ಬಿಡ್ಸ್ಕೊಳಕ್ಕೆ ಬಂದ, ಅವ್ನು ಬಟ್ಟೆ ಅರ್ಧ ಹಾಕ್ಬಿಟ್ಟು ಓಡಿದ್ದ. ತಗೊಂಬ ರೈಲ್ವೆ ಸ್ಟೇಷನಲ್ಲಿ ಇಟ್ಕೊಂಡು ಇದು ಮಾಡ್ದೆ ಅಷ್ಟೇ. ಇನ್ನೇನು.
ನೀವು ಎಲ್ಲಿಂದ ಬರ್ತಿದ್ದೀರಾ?
ಯಶವಂತಪುರದಿಂದ ಇಬ್ಬರಾಳು.
ಎಷ್ಟು ಜನ? ಅವರೆಲ್ಲ ಹತ್ತಿದ್ರು?
ಯಶವಂತ ಇದು Nelamangala ದಲ್ಲಿ.
Nelamangala ದಲ್ಲಿ ಕ್ರಾಸಿಂಗ್ ಟೈಮಲ್ಲ?
ಹಾಂ, ಮಾಮೂಲಿ ರೈಲ್ವೆ ಸ್ಟೇಷನಲ್ಲಿ.
ನೀವೇನು ಏನನ್ನ ಬೈದ್ರ ಅವ್ರಿಗೆ?
ನಾವೇನು ಬೇಕು, ನಾನು ಕಿಟಕಿ ಮೇಲೆ ಕೂತಿ ನಂದು ಸೀಟು, ನೀನು ಯಾಕೆ ಅಲ್ಲಿ ಕೂತಿದ್ದೆ, ಬಾಯಿ ಕಡೆಗೆ ಸೈಡ್ ಕುತ್ಕೊ ಅಂದೆ ನಾನು. ಅದೇ ಖಾಲಿ ಇತ್ತು ಸೀಟು ಪೂರ್ತಿ. ಇಲ್ಲ ನಾನು ಯಾಕೆ ಬಿಡೋ ನಿನಗೆ, ನೀನು ರಿಸರ್ವೇಷನ್ ಮಾಡಿದೆ ಹಂಗೆ ಹಿಂಗೆ ಅಂತ ಏಕೋಚನ ಬಾಯಿಗೆ ಬಂದಂಗೆ ಬೈದ್ಬಿಟ್ಟ. ಏನು ಹಿಂಗೆ ಮಾತಾಡ್ದೆ ಹಂಗೆ ಏನು ಹಂಗೆ ಹಿಂಗೆ ಮಾತಾಡ್ತೀಯ ಅಂದ್ಬಿಟ್ಟು ಚಾಕ್ ತಗೊಂಡು ಬ್ಯಾಗ್ ಒಳಗಿಂದ ಬ್ಯಾಗ್ ತಂದಿದ್ದ. ಬ್ಯಾಗಲ್ಲಿ ತಗೊಂಡು ಚಾಕ್ ತಗೊಂಡು ಚಾ ಭಟ್ರು ಕೆಲಸ ಮಾಡ್ತಿದ್ದಂತೆ.
ಅವನ ಹತ್ರ ಚಾಕು ಎಲ್ಲಿಂದ ಬಂತು? ಅವನು ಹೇಳ್ದಂಗಂತ.
ಅವನೇ ಹೇಳ್ದ
ನಿಮ್ಮ ಹೆಸರು?
ಗಂಗಾಧರ್.
ಸರ್, ನಾವು ಯಶವಂತಪುರದಿಂದ, ನಾನು ನನ್ನ ಫ್ರೆಂಡು ಗಂಗಾಧರ್ ಮತ್ತು ನನ್ನ ಯೋಗೇಶ್ ಅಂದ್ಬಿಟ್ಟು ನಾವು ಬಿ ಜಿ ನಗರಗೆ ಟಿಕೆಟ್ ತೊಗೊಂಡಿದ್ದು. ನಾವು ಬರ್ತಾ ಇದ್ದಾಗ ಆನ್ the ವೇಲಿ ಇನ್ನೊಬ್ಬ ಇಲ್ಲಿ Nelamangala ಬೈಪಾಸಲ್ಲಿ ಟ್ರೈನು ಗ್ಯಾಪ್ ಕೊಟ್ಟಿತ್ತು ಎರಡು ನಿಮಿಷಕ್ಕೆ. ಎರಡು ನಿಮಿಷದಲ್ಲಿ ಬಂದ. ನಾವು ನಮ್ಮ ಫ್ರೆಂಡು ಫೋನ್ ಕಾಲ್ ಬಂತು, ಅವನು ಕಿಟಕಿ ಪಕ್ಕದಲ್ಲಿ ಮಾತಾಡೋಕ್ಕೂ ಅಂತ ಹೋದ. ನಾನು ಅದಕ್ಕೆ ಅವ್ನು ಬಂದು ಸಡನ್ನಾಗಿ ಕಿಟಕಿ ಪಕ್ಕ ಕೂತ್ಕೊಂಡ. ಕಿಟಕಿ ಪಕ್ಕ ಕೂತ್ಕೊಂಡಾಗ ಜಾಗ ಬಿಡಪ್ಪ ಅಂದಿದ್ದಕ್ಕೆ ನಮ್ಮ ಫ್ರೆಂಡ್ ಬರ್ತಾನೆ ಅಂದಿದ್ದಕ್ಕೆ ನೀನೇನೋ ಹಂಗೆ ಹಿಂಗೆ ಅಂತ ಅವಾಜ್ ಮಾಡ್ದ. ಏಕವಾಜ್ ಏನೇನೋ ಒಂಥರ ಕೆಟ್ಟಾಗೆಲ್ಲ ಮಾತಾಡ್ದ. ಇವೆಲ್ಲ ಯಾಕಪ್ಪ ಮಾತಾಡ್ತೀವಲ್ಲ, ತಪ್ಪು ಕಣೋ, ನಮ್ಮ ಫ್ರೆಂಡ್ ಬರ್ತಾನೆ, ಈ ಜಾಗ ಬೇಜಾನೈತೆ ಅಲ್ಲೇ ಮನೆ ಕಳಪ್ಪ ಅಂತ ನಾವೊಂದು ಅಂದಿದ್ದಕ್ಕೆ ಅವನು ಏನು ಹಂಗೆ ಹಿಂಗೆ ಹಂಗೆ ಹಿಂಗೆ ಅಂತ. ನಾವು ಆ್ಯಕ್ಚುಲಿ ಅವನು ಟಿಕೆಟು ತೊಗೊಂಡಿಲ್ಲ, ನಾವು ಟಿಕೆಟ್ ಜರ್ನಿ ಮಾಡ್ತಾಯಿದ್ದೀವಿ. ಅವ್ನು ಟಿಕೆಟು ತೊಗೊಳ್ದಲ್ಲಿ ಏನಿಲ್ಲ, ಏಕ್ತಮಿಗೆ ನಾವು ಮಾತಾಡಿದ್ದಕ್ಕೆ ಬಂದು ಅವನು ಅಷ್ಟು ಮಾತು ಫೋನ್ ಕಟ್ಟಾಯಿತು ನಮ್ಮ ಫ್ರೆಂಡು. ಅವ್ನು ಬಂದ, ಯಾಕೆ ಹಿಂಗೆ ಮಾತಾಡ್ತೀನಿ ಅಂತ ಅವ್ನು ಬಂದಿದ್ದಕ್ಕೆ ಚಾಕು ಏಕ್ದಮ್ ಚಾಕು ತೊಗೊಂಬಿಟ್ಟು ಚುಚ್ಚಕ್ಕೆ ಹೋದ. ಅವ್ನು ಹಿಡ್ಕೊಳಕ್ಕೆ ಹೋದ, ಕೈ ಹಿಡ್ಕೊಳಕ್ಕೆ ಹೋದಕ್ಕೆ ಕೈ ಇದು ಮಾಡ್ದ, ತಿರ್ಗಾ ಮತ್ತೆ ಹೊಟ್ಟೆ ಚುಚ್ಚಕ್ಕೆ ಅಂತ ಹೋದ. ನಾನು ಅವಾಗ ಇಳ್ದು ಓಡೋಯ್ತಾ ಇದ್ದ, ನಾನು ಹಿಡ್ಕೊಳಕ್ಕೆ ಹೋದೆ ಸರ್. ಆವಾಗ ಅಷ್ಟರಲ್ಲಿ ಇದಾಗಿದೆ ಸರ್ ಗ್ಯಾಪು, ಎರಡೇ ನಿಮಿಷದಲ್ಲಿ ಸರ್, ಅಲ್ಲಿ ಜಸ್ಟ್ ಇನ್ನೇನಿಲ್ಲ ಸರ್.
ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ರಿ?
ಸರ್, ನಾವು ಯಶವಂತಪುರದಿಂದ ನಾವು ಬೆಳ್ಳೂರು ಕ್ರಾಸ್ ಬಿಜಯನಗರ, ಬಾಲಗಂಗಾಧರ ನಗರ, ಮಾಮೂಲಿ ಬಿಜಯನಗರ ಬೆಳ್ಳೂರು ಕ್ರಾಸ್ಗೆ ಹೋಗ್ತಾ ಇದ್ದೇವೆ ಸರ್.
ಅವನು ಎಲ್ಲ ಹತ್ತದ?
ಸರ್, ಅವನು ಇಲ್ಲೇ ಜಸ್ಟ್ ಇಲ್ಲೇ ಮ್ಯಾಮ್ Nelamangala ಬೈಪಾಸಲ್ಲೇ ಟ್ರೈನಲ್ಲಿ ಅಲ್ಲೇ ಹತ್ತದ. ಎರಡೇ ನಿಮಿಷದಲ್ಲಿ ಟ್ರೈನ್ ಯಾವಾಗ ಗ್ಯಾಪ್ ಕೊಡ್ತು ಅದೇ ಎರಡೇ ನಿಮಿಷದಲ್ಲಿ ಜಸ್ಟು
ಅಲ್ಲ, ಟ್ರೈನ್ ಅಲ್ಲೇನೆ ನಿಂತಿತ್ತು.
ಟ್ರೈನು ಗ್ಯಾಪು ಒಂದು ಸ್ವಲ್ಪ ಎರಡು ನಿಮಿಷ ಇದು ಗ್ಯಾಪ್ ಕೊಡ್ತಲ್ಲ ಸರ್, ಅದಕ್ಕೋಸ್ಕರ ಅಲ್ಲೇ ನಿಂತಿದೆ.
ಹಾಂ,
ಎರಡೇ ನಿಮಿಷದಲ್ಲಿ ಹಂಗೆ ಐದೇ ಎರಡೇ ಸೆಕೆಂಡ್ ಸರ್ ಮಾಡಿದವನು.
ಅದು ಸ್ಟೇಷನ್ ಅಲ್ಲ.
ಸ್ಟೇಷನಲ್ಲೇ ನಿಲ್ಲಿಸಿದ್ದು ಗಾಡಿ ಎರಡೇ ಸೆಕೆಂಡು.
ಹಾಂ ಹಾಂ
ಆಮೇಲೆ ಅಷ್ಟೊತ್ತು ಜಗಳ ಆಡಿ ಸ್ಟೇಷನ್ ಟ್ರೈನ್ ಹೋಗ್ಬಿಡ್ತು ಸರ್.
ಹಾಂ ಹಾಂ
ಅಷ್ಟೊತ್ತಿಗೆ ನಾನು ಅವನು ಇಟ್ಕೊಳ್ಳೋಕೆ ಹೋದ, ಹೊಟ್ಟೆಗೂ ಚುಚ್ಚಕ್ಕೆ ಅಂತ ಹೋದ. ನಾನು ಅವ್ನ ಅಷ್ಟೊತ್ತು ನಾನು ಅವಾಯ್ಡ್ ಮಾಡೋಕೆ ಹೋದೆ. ನಾನು ಅವನ ಚಾಕು ಕಿತ್ಕೊಂಡೆ. ಅಷ್ಟೊತ್ತಲ್ಲಿ ಎಲ್ಲ ಒಂದು ಇದು ಮಾಡಿದ್ರು, ಜನಗಳೆಲ್ಲ ಹಂಗೆ ಕಿತ್ಕೊಂಡು ನೋಡ್ತಾಯಿದ್ರು ಸರ್.
ಚಾಕು ಎಲ್ಲಿಂದ ಎಲ್ಲಿತ್ತು?
ಚಾ ಬ್ಯಾ ಅವ್ನ ಬ್ಯಾಗ್ ಒಳಗಡೆ ಇತ್ತು ಸರ್ ಚಾಕು.
ಚಾಕು ಇತ್ತಾ?
ಚಾಕು ತಗೊಂಡು ಏಕ್ದಮ್ಮಾಗಿ ಚುಚ್ಚಕ್ಕೆ ಬಂದೆ ಸರ್.
ನೀವು ಇಲ್ಲಿ ಹೆಂಗೆ ಬಂದ್ರಿ ಆಸ್ಪತ್ರೆಗೆ?
ಸರ್, ಇಲ್ಲಿ ನಾವು ಅಲ್ಲಿ ಪೊಲೀಸರಲ್ಲಿ ಗಲಾಟೆ ಆಯ್ತಲ್ಲ ಸರ್, ಅಲ್ಲಿಂದ ಪೊಲೀಸರಿಗೆ ಕರ್ಕೊಂಬಂದರು. ತಿರ್ಗಾ ಮತ್ತೆ ಬರ್ತಾಯಿದ್ದು ಆಟೋದಲ್ಲಿ, ರಿಕ್ಷಾ ಆಟೋದಲ್ಲಿ ಬರ್ತಾಯಿದ್ದು. ತಿರ್ಗಾ ಮತ್ತೆ ಪೊಲೀಸರು ಬಂದರು, ತಿರ್ಗಾ ಮತ್ತೆ ವಾಪಸ್ ಹೋದ್ ಕರ್ಕೊಂಡು ಹೋದರು. ತಿರ್ಗಾ ಮತ್ತೆ ಅಲ್ಲೆಲ್ಲ ತನಿಖೆ ಮಾಡಿದ್ರು. ಅಲ್ಲ ತನಿಖೆ ಮಾಡಿ ತಿರ್ಗಾ ಮತ್ತೆ ವಾಪಸ್ ಇಲ್ಲಿಗೆ ಕರ್ಕೊಂಬಂದರು ಸರ್. ಅವನಲ್ಲೇ ಪೊಲೀಸ್ ಸ್ಟೇಷನ್ ಕುಣ್ಸವ್ರೆ, ನಮ್ಮನ್ನ ಇಲ್ಲಿ ಮಾತ್ರ ಇಲ್ಲಿಗೆ ಹಾಕೋರು ಸರ್.
ಏನು ಏನಾಗಿದೆ ನಿಮ್ಮ ಫ್ರೆಂಡಿಗೆ?
ನಮ್ಮ ಫ್ರೆಂಡ್ಗೆ ಕೈ ಎಲ್ಲ ಚುಚ್ಕೊಂಡ ಸರ್.
ನಿಮಗೇನಾಗಿದೆ?
ನಮಗೇನಾಗಿಲ್ಲ ಸರ್. ನಂಗೊಂದು ಸ್ವಲ್ಪ ಎರಡು ಮೂರು ಏಟು ಹೊಡೆದ. ನಾನು ಹಂಗಾರು ಅವನು ಹಿಡ್ಕೊಳಕ್ಕೆ ಹೋದೆ, ಅವಾಯ್ಡ್ ಮಾಡ್ದೆ. ಇಲ್ಲ ಅಂದರೆ ಬಟ್ಟೆ ಗಿಟ್ಟೆ ಸೆಲ್ಟ್ ಎಲ್ಲ ಅರ್ಧಾಕ್ಬಿಟ್ಟು ನೋಡಿ ಸರ್, ಇಲ್ಲೆಲ್ಲ ಬಟ್ಟೆ ಗಿಟ್ಟೆ ಎಲ್ಲ. ನಾನು ಇವಾಗ ಗಂಟೆ ಹಾಕೊಂಡಿದ್ದೀನಿ ಸರ್. ಇದು ಎಲ್ಲ ಸೆಲ್ಟು ಪಲ್ಟು ಎಲ್ಲ ಅರ್ಧಾಕ್ತಾ ಎಲ್ಲನೂ ಇದು ಮಾಡ್ದೆ. ಅವ್ನು ಹಿಡ್ಕೊಳಕ್ಕೆ ಹೋದೆ ಸರ್ ನಾನು.
ನಿಮ್ಮ ಫ್ರೆಂಡಿಗೆ ಏನಾಗಿದೆ?
ಸರ್, ಕೈ ಎಲ್ಲ ಕುಯ್ದುಬಿಟ್ಟು ಎಲ್ಲ ಎಲ್ಲ ಡ್ಯಾಮೇಜ್ ಆಗಿದೆ ಸರ್.
ನಿಮ್ಮ ಹೆಸರು?
ನಾನು ಯೋಗೇಶ್ ಯಾರ್.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.